ಡಿಸಿಗಳ ಜೊತೆ ಸಿಎಂ siddaramaiah ವಿಡಿಯೋ ಕಾನ್ಫರೆನ್ಸ್ನ ಮೂಲಕ ಸಭೆಯನ್ನು ನಡೆಸ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಮಳೆ ಹಾನಿಯ ಬಗ್ಗೆ ಡಿಸಿಗಳ ಜೊತೆ ನಡೆಸ್ತಾ ಇರುವಂತಹ ಸಭೆ ಇದು. ಮುನ್ನೆಚ್ಚರಿಕಾ ಕ್ರಮಗಳ ಕುರಿತಂತೆ ಮಾಹಿತಿಯನ್ನು siddaramaiah ಪಡೆದುಕೊಂಡಿದ್ದಾರೆ. ಬೆಂಗಳೂರಿನ ಗೃಹ ಕಚೇರಿಯಲ್ಲಿ ವಿಡಿಯೋ ಸಂವಾದ ನಡೆದಿದೆ. ಡಿಸಿಎಂ, ಕಂದಾಯ, ಕೃಷಿ ಸಚಿವರು ಸೇರಿದಂತೆ ಅಧಿಕಾರಿಗಳು ಈ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಭಾಗಿಯಾಗಿದ್ದಾರೆ. ಬರ ಕಾಮಗಾರಿ ಇರ್ಬೋದು, ಪರಿಹಾರ ವಿತರಣೆ, ಮುಂಗಾರು ಪೂರ್ವ ಮಳೆ ಹಾನಿ, ಮುನ್ನೆಚ್ಚರಿಕಾ ಕ್ರಮಗಳ ಬಗ್ಗೆ ಮಾಹಿತಿಯನ್ನು siddaramaiah ಪಡೆದುಕೊಂಡಿದ್ದಾರೆ. ಮುಂಗಾರು ಪೂರ್ವ ಮಳೆಗೆ ಬಿತ್ತನೆ ಬೀಜ, ಗೊಬ್ಬರ ದಾಸ್ತಾನು ಸಮಸ್ಯೆ ಆಗದಂತೆ ಎಚ್ಚರಿಕೆಯನ್ನು ವಹಿಸಬೇಕು ಅಂತ ಈ ಸಂದರ್ಭದಲ್ಲಿ siddaramaiah ಸೂಚನೆಯನ್ನು ಕೊಟ್ಟಿದ್ದಾರೆ. ಬಹಳ ಮುಖ್ಯವಾಗಿ D C M D K Shivakumar, ಹಾಗೇನೆ ಕೃಷಿ ಸಚಿವರಾಗಿರುವಂಥ ಚಲುವರಾಯಸ್ವಾಮಿ ಹಲವರು ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ ಮತ್ತು ಅಧಿಕಾರಿಗಳು ಭಾಗಿಯಾಗಿದ್ದಾರೆ. ಅಂದರೆ ರಾಜ್ಯದ ಬಹುತೇಕ ಕಡೆ ಬರ ಪರಿಹಾರಕ್ಕೆ ರೈತರು ಹೋರಾಟವನ್ನು ಮಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇದರ ಅರಿವು ಮಾನ್ಯ ಮುಖ್ಯಮಂತ್ರಿಗಳಿದ್ದ ಹಾಗೆ ಕಾಣ್ತಾ ಇದೆ. ಯಾಕಂತ ಹೇಳಿದ್ರೆ ಅಧಿಕಾರಿಗಳಿಗೆ ಅಥವಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಮಗೆ ಬರ ಪರಿಹಾರ ಬೇಕು ಅಂತ ಹೇಳಿ ರೈತರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇನ್ನು ಬರದಿಂದ ಕರ್ನಾಟಕ ಯಾವ ರೀತಿ ತತ್ತರಿಸಿ ಹೋಗಿದೆ ಅನ್ನುವಂಥ ಅರಿವು ಕೂಡ ಇದೆ. ಈ ನಿಟ್ಟಿನಲ್ಲಿ ರೈತಾಪಿ ವರ್ಗಕ್ಕೆ, ಬಡವರ್ಗಕ್ಕೆ ಯಾವ ರೀತಿಯ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುನ್ನೆಚ್ಚರಿಕಾ ಕ್ರಮವನ್ನು ಹೇಗೆ ತಗೊಂಡಿದ್ದಾರೆ ಅಂತ ವಿಡಿಯೋ ಕಾನ್ಫರೆನ್ಸ್ನಲ್ಲಿ siddaramaiah ಮಾಹಿತಿಯನ್ನ ಡಿ ಸಿಗಳಿಂದ ಪಡೆದುಕೊಂಡಿದ್ದಾರೆ. ಬೆಂಗಳೂರಿನ ಗೃಹ ಕಚೇರಿಯಲ್ಲಿ ನಡೆದಿರುವಂತಹ ವಿಡಿಯೋ ಸಂವಾದ ಇದು. ಬರದ ಪರಿಹಾರ ವಿಚಾರ ಮತ್ತು ಅದು ಹೇಗೆ ವಿತರಣೆಯಾಗಿದೆ, ಮುಂಗಾರು ಪೂರ್ವ ಎಷ್ಟರ ಪ್ರಮಾಣದಲ್ಲಿ ಮಳೆ ಹಾನಿಯಾಗಿದೆ ಮತ್ತು ಯಾವ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳನ್ನು ಈಗಾಗಲೇ ತೆಗೆದುಕೊಂಡಿದ್ದಾರೆ, ಈ ಬಗ್ಗೆ ಮೊದಲಿಗೆ ಇನ್ಪುಟ್ಸ್ ಅನ್ನು ಪಡೆದುಕೊಂಡಂತಹ siddaramaiah ಮುಂಗಾರು ಪೂರ್ವ ಮಳೆಗೆ ಬಿತ್ತನೆ ಬೀಜ, ಗೊಬ್ಬರ ದಾಸ್ತಾನು ಸಮಸ್ಯೆ ಆಗಬಾರದು, ಈ ನಿಟ್ಟಿನಲ್ಲಿ ಯಾವ ರೀತಿಯ ಕ್ರಮಗಳನ್ನು ತೆಗೆದುಕೊಳ್ಬೇಕು ಹಾಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಯಾವ ರೀತಿಯ ವ್ಯವಸ್ಥೆಯನ್ನ ರೈತಾಪಿ ವರ್ಗಕ್ಕೆ ಕಲ್ಪಿಸಿಕೊಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ.
ನೋಡಿ, ರಾಜ್ಯದಲ್ಲಿ ಆರಂಭದ ದಿನದಿಂದ ಕೂಡ ಒಂದಷ್ಟು ಬರದ ಸಮಸ್ಯೆ ಅನ್ನೋದು ಹೆಚ್ಚಾಗಿದೆ. ನಿರಂತರವಾಗಿ ಬರದ ಸಮಸ್ಯೆ ಆಗಿರೋದ್ರಿಂದಾಗಿ ವಿಡಿಯೋ ಕಾನ್ಫರೆನ್ಸ್ನ ಮೂಲಕ ಸಭೆಯನ್ನು ಮಾಡಿ ಒಂದಷ್ಟು ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ ಸಿದ್ದರಾಮಯ್ಯನವರು. ಅಲ್ಲಿ ಡಿ ಸಿಗಳು ಕೂಡ ಭಾಗಿಯಾಗಿದ್ದರು. ಡಿ ಸಿಗಳ ಜೊತೆ ಮಾಹಿತಿಯನ್ನು ಸಿದ್ದರಾಮಯ್ಯನವರು ವಿಡಿಯೋ ಕಾನ್ಫರೆನ್ಸ್ನ ಮೂಲಕವೇ ಪಡೆದುಕೊಂಡಿದ್ದಾರೆ. ನೋಡಿ, ನಿನ್ನೆ ಕೂಡ ಬಹಳ ಮುಖ್ಯವಾಗಿ ಬೆಂಗಳೂರಿನಾದ್ಯಂತ ಮಳೆಗೆ ಯಾವ ರೀತಿಯ ಸಮಸ್ಯೆ ಆಗಿದೆ ಅಂತ ಹೇಳಿ ಸ್ವತಃ ಸಿದ್ದರಾಮಯ್ಯನವರೇ ಸಿಟಿ ರೌಂಡ್ಸನ್ನು ಹಾಕಿದ್ರು. ಮತ್ತು ಎಲ್ಲೆಲ್ಲಿ ಯಾವ ರೀತಿಯ ಕಾಮಗಾರಿಗಳು ನಡೀತಾ ಇದೆ, ರಾಜಕಾಲುವೆ ಸಮಸ್ಯೆ ಹೇಗೆ ಬಗೆಹರಿಸಬಹುದು, ಈ ನಿಟ್ಟಿನಲ್ಲಿ ಒಂದಷ್ಟು ವ್ಯವಸ್ಥೆಯನ್ನು ಕಲ್ಪಿಸುವಂಥ ನಿಟ್ಟಿನಲ್ಲಿ ಸ್ವತಃ ಸಿ ಎಂ ಸಿದ್ದರಾಮಯ್ಯನವರು ಹಾಗೆಯೇ D C M D K Shivakumar ನಿನ್ನೆ ಸಿಟಿ ರೌಂಡ್ಸನ್ನು ಮಾಡಿದ್ದಾರೆ. ಇವತ್ತು ಬರದ ವಿಚಾರಕ್ಕೆ ಮತ್ತು ಬರದ ಪರಿಹಾರ ವಿತರಣೆ ಎಷ್ಟರ ಮಟ್ಟಿಗೆ ಆಗಿದೆ ಅನ್ನುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಳೆಯಿಂದ ಎಷ್ಟು ಹಾನಿಯಾಗಿದೆ, ಮುನ್ನೆಚ್ಚರಿಕಾ ಕ್ರಮಗಳನ್ನು ಈಗಾಗಲೇ ಹೇಗೆ ತಗೊಂಡಿದ್ದಾರೆ, ಮುಂದೆ ಹೇಗೆ ತಗೋಬೇಕು, ಈ ನಿಟ್ಟಿನಲ್ಲಿ ವಿಡಿಯೋ ಕಾನ್ಫರೆನ್ಸ್ನ ಮೂಲಕ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ ಮತ್ತು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ ಅನ್ನುವಂತಹ ಸದ್ಯದ ಮಾಹಿತಿ ಲಭ್ಯವಾಗ್ತಾ ಇದೆ.
ಈ ಕೆಳಗಡೆ
ಗೃಹ ಕಚೇರಿ ಕೃಷ್ಣಾದಿಂದ ನಮ್ಮ ಪ್ರತಿನಿಧಿ ರಾಜಪ್ಪ ನೇರ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಪ್ರಮುಖವಾಗಿ ಯಾವೆಲ್ಲ ಸಚಿವರು ಭಾಗಿಯಾಗಿದ್ರು, ಏನೆಲ್ಲ ಚರ್ಚೆಯಾಗಿದೆ? ಬಹಳ ಮುಖ್ಯವಾಗಿ ಈ ಬಾರಿ ಬರದಿಂದ ರೈತಾಪಿ ವರ್ಗ ತತ್ತರಿಸಿ ಹೋಗಿದೆ, ಬರ ಪರಿಹಾರಕ್ಕೆ ಅಲ್ಲಲ್ಲಿ ಪ್ರತಿಭಟನೆಗಳು ನಡೀತಾ ಇದೆ. ಡಿ ಸಿಗಳು ಈ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಯಾವ ರೀತಿಯ ಕ್ರಮವನ್ನ ತೆಗೆದುಕೊಂಡಿದ್ದಾರೆ, ಮುನ್ನೆಚ್ಚರಿಕಾ ಕ್ರಮಗಳನ್ನು ಹೇಗೆ ತಗೊಳ್ಬೇಕು, ಇದೆಲ್ಲವೂ ಕೂಡ ಕೂಲಂಕುಷವಾಗಿ ಚರ್ಚೆ ಆಯ್ತಾ?
ದಿವ್ಯಶ್ರೀ, ಸಭೆ ಆರ ಹನ್ನೆರಡು ಗಂಟೆ ವೇಳೆಗೆ ಆರಂಭವಾಗಿದೆ. ಸುಮಾರು ಒಂದು ಗಂಟೆ ಆಗಿದೆ. ಇದುವರೆಗೆ ಮುಖ್ಯಮಂತ್ರಿ siddaramaiah ಈ ಒಂದು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ್ದಾರೆ. ಸಭೆಯಲ್ಲಿ D K Shi D C M D K Shivakumar ಸೇರಿದಂತೆ ಹಲವಾರು ಸಚಿವರುಗಳು ಭಾಗವಹಿಸಿ ತಮ್ಮ ಜಿಲ್ಲೆಗಳ ಉಸ್ತುವಾರಿಗಳಲ್ಲಿ ಜಿಲ್ಲೆಗಳಲ್ಲಿ ನಡೆದಿರುವಂತಹ ಒಂದು ಬೆಳವಣಿಗೆಗಳ ಬಗ್ಗೆ ಮಾಹಿತಿಯನ್ನು ಪಡಿತಾ ಇದ್ದಾರೆ. ಮೊದಲನೇದಾಗಿ ಮುಖ್ಯಮಂತ್ರಿ siddaramaiah ಅಧಿಕಾರಿಗಳಿಗೆ ಚುನಾವಣಾ ಏನು ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ನೀತಿ ಸಂಹಿತೆ ಇತ್ತು. ಆ ಕಾರಣಕ್ಕೋಸ್ಕರ ಜೂನ್ ಆರರವರೆಗೂ ಸಹ ಈ ಒಂದು ನೀತಿ ಸಂಹಿತೆ ಜಾರಿ ಇತ್ತು. ಹೀಗಾಗಿ ನಾವು ಅಭಿವೃದ್ಧಿ ಕೆಲಸಗಳನ್ನು ಮಾಡಲಿಕ್ಕೆ ಆಗೋದಿಲ್ಲ, ಮಾಡಿರಲಿಲ್ಲ ಸರಿ ಸಮರ್ಪಕವಾಗಿ, ಮತ್ತು ಬರ ನಿರ್ವಹಣೆ ಕಾಮಗಾರಿನೇ ಸಮರ್ಪಕವಾಗಿ ಆಗಿಲ್ಲ. ಹಾಗಾಗಿ ಈ ಬಾರಿನೂ ಸಹ ಬರ ನಿರ್ವಹಣೆ ಕಾಮಗಾರಿನೇ ಸಮರ್ಪಕವಾಗಿ ನೀವು ನಿರ್ವಹಣೆ ಮಾಡಬೇಕು ಅಂತ ಒಂದು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಏನು ಚುನಾವಣಾ ಆಯೋಗ ಈ ಒಂದು ನೀತಿ ಸಮಿತಿಗೆ ರಿಲ್ಯಾಕ್ಸೇಷನ್ ಕೊಟ್ಟಿರೋ ಕಾರಣಕ್ಕೋಸ್ಕರ ಅಭಿವೃದ್ಧಿ ಕಾಮಗಾರಿಗಳಿಗೆ ಅಥವಾ ಟೆಂಡರ್ ಕರೆಯೋದಿರ್ಬೋದು ಮತ್ತು ಬೇರೆ ಬೇರೆ ಕಾಮಗಾರಿಗಳಿಗೆ ಯಾವುದೇ ಅಡ್ಡಿ ಆತಂಕ ಇಲ್ಲ. ಹೀಗಾಗಿ ಅಧಿಕಾರಿಗಳು ಆದಷ್ಟು ಶೀಘ್ರವಾಗಿ ಈ ಕಾಮಗಾರಿಗಳನ್ನು ಕೈಗೊಳ್ಳಬೇಕು ಅಂತ ಸೂಚನೆಯನ್ನ ಸಿಎಂ siddaramaiah ಅಧಿಕಾರಿಗಳಿಗೆ ಈ ಸಂದರ್ಭದಲ್ಲಿ ಕೊಟ್ಟಿದ್ದಾರೆ. ಎರಡನೇದಾಗಿ ಬರ ಸಂಬಂಧಪಟ್ಟಂತೆ ಸಾಕಷ್ಟು ಕಡೆಗಳಲ್ಲಿ ಏನು ಆ ರೈತರಿಗೆ ಬರ ಪರಿಹಾರನ ಸಮರ್ಪಕವಾಗಿ ವಿತರಣೆ ಮಾಡಲಾಗಿಲ್ಲ ಅಂತ ಆರೋಪವನ್ನು ಕೇಳಿಬಂದಿದೆ. ಅದಕ್ಕೆ ಅಧಿಕಾರಿಗಳಿಂದ ಸಿಎಂ siddaramaiah ಮಾಹಿತಿಯನ್ನು ಕೇಳಿದರೆ ಎಲ್ಲೆಲ್ಲಿ ಬರ ಪರಿಹಾರನ ಹಂಚಿಕೆಯನ್ನು ಮಾಡಿಲ್ಲ, ಇನ್ಪುಟ್ ಸಬ್ಸಿಡಿ ಇರ್ಬೋದು, ಆರಂಭದಲ್ಲಿ ಸುಮಾರು ಆರುನೂರ ಎಂಬತ್ಮೂರು ಕೋಟಿ ರೂಪಾಯಿ ಅನುದಾನವನ್ನು ರಾಜ್ಯ ಸರ್ಕಾರ ಬಿಡುಗಡೆ ಮಾಡಿತ್ತು. ತಲಾ ಎರಡು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ತನಕ ಹಣವನ್ನು ನೀಡಿ ರೈತರಿಗೆ ಅಂತ ಬಹುತೇಕ ಎಲ್ಲರಿಗೂ ಸಹ ಹಣವನ್ನು ನೀಡಲಾಗಿದೆ. ಕೆಲವು ಕಡೆ ಸುಮಾರು ಒಂದು ಆರರಿಂದ ಏಳು ಲಕ್ಷ ರೈತರಿಗೆ ಒಂದು ಹಣ ನೀಡಲಾಗಿಲ್ಲ ಅಂತ ಅನ್ನೋದನ್ನ ಕೃಷಿ ಕಂದಾಯ ಸಚಿವರು ಈ ಹಿಂದೆ ತಿಳಿಸಿದ್ರು. ಹಾಗಾಗಿ ಆ ಒಂದು ಸಮಸ್ಯೆ ಏನಿದೆ ಅಂತ ಅನ್ನೋದ್ರ ಬಗ್ಗೆನೂ ಸಹ ಪರಿಶೀಲನೆ ಮಾಡಿ ವರದಿಯನ್ನು ಕೊಡಬೇಕು ಅಂತ ಅನ್ನೋದು, ಮತ್ತು ಇದಾದ ನಂತರ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದಂಥ ಮೂರು ಸಾವಿರದ ನಾನೂರ ಐವತ್ನಾಲ್ಕು ಕೋಟಿ ರೂಪಾಯಿಗಳಲ್ಲಿ ಸುಮಾರು ಎರಡು ಸಾವಿರದ ಎಂಟುನೂರು ಕೋಟಿ ರೂಪಾಯಿಗಳನ್ನ ರಾಜ್ಯ ಸರ್ಕಾರ ಈಗ ರೈತರಿಗೆ ಇನ್ಪುಟ್ ಸಬ್ಸಿಡಿಯಾಗಿ ಬಿಡುಗಡೆ ಮಾಡುವಂಥ ಕ್ರಮವನ್ನು ಕೈಗೊಳ್ಳಲಾಗಿದೆ. ಅದೇ ರೀತಿ ಒಣ ಬೇಸಾಯ ಕೃಷಿ ಕಾರ್ಮಿಕರೇನಿದ್ರು ಅವರಿಗೆ ಸುಮಾರು ಎರಡು ಸಾವಿರದ ಐದುನೂರು ರೂಪಾಯಿ ತನಕ ಹಣವನ್ನು ಕೊಡಬೇಕು. ಸುಮಾರು ಹದಿನಾರು ಲಕ್ಷ ಜನ ಇದ್ದಾರೆ ಅಂತ ಅನ್ನೋದನ್ನು ಗುರುತಿಸಲಾಗಿದೆ. ಅವರಿಗೆ ಸೂಕ್ತವಾಗಿ ಪರಿಹಾರವನ್ನು ಕೊಡಲಿಕ್ಕೆ ಗುರುತಿಸಿ ಮತ್ತು ಅವರ ಖಾತೆಗಳನ್ನಿರ್ಬೋದು ಅಥವಾ ಬ್ಯಾಂಕ್ ಖಾತೆ ಇರ್ಬೋದು, ಆಧಾರ್ ಕಾರ್ಡಿನ ಸೀಡಿಂಗ್ ಏನಾಗಿದೆ ಅದರ ಬಗ್ಗೆ ಪರಿಶೀಲನೆ ನಡೆಸಿ ಆದಷ್ಟು ಬೇಗದಲ್ಲಿ ವೇಗ ವೇಗವಾಗಿ ಅವ್ರಿಗೂ ಸಹ ಪರಿಹಾರವನ್ನು ಕೊಡಿ ಅಂತ ಹೇಳಿದ್ದಾರೆ. ಜೊತೆಗೆ ಟೆಂಡರ್ ಕಾಮಗಾರಿಗಳನ್ನು ಬಹುತೇಕ ಏನು ಹಿಂದಿನ ಸರ್ಕಾರದಲ್ಲಿ ಬಜೆಟನ್ನು ಏನು ಫೆಬ್ರವರಿ ತಿಂಗಳಲ್ಲಿ ಮಂಡಿಸಲಾಗಿತ್ತು, ಆ ಒಂದು ಬಜೆಟ್ನ ಪೂರ್ಣ ಪ್ರಮಾಣದಲ್ಲಿ ಜಾರಿ ಜಾರಿ ಮಾಡಲಿಕ್ಕೆ ಅಧಿಕಾರಿಗಳು ತಕ್ಷಣ ತತ್ಕ್ಷಣದಲ್ಲಿ ಕ್ರಮವನ್ನು ಕೈಗೊಳ್ಳಿ. ಟೆಂಡರ್ಗಳನ್ನು ಯಾವೆಲ್ಲ ಟೆಂಡರ್ಗಳು ಮಾಡಬೇಕಾಗಿತ್ತು ಆ ಟೆಂಡರ್ ಪ್ರಕ್ರಿಯೆ ಮಾಡಲಿಕ್ಕೆ ಯಾವುದೇ ಅಡ್ಡಿ ಆತಂಕ ಇಲ್ಲ, ಚುನಾವಣಾ ಆಯೋಗದ ನಿರ್ದೇಶನ ಇದೆ. ಹೀಗಾಗಿ ಟೆಂಡರ್ ಪ್ರಕ್ರಿಯೆಯನ್ನು ಆದಷ್ಟು ಬೇಗ ಮುಗಿಸಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಮತ್ತು ಅಭಿವೃದ್ಧಿ ಕಾಮಗಾರಿಗಳಿಗೆ ಈಗಾಗಲೇ ಏನು ರಾಜ್ಯ ಸರ್ಕಾರ ಘೋಷಣೆ ಮಾಡಿದಂತಹ ಬಹುತೇಕ ಈ ಒಂದು ಬಜೆಟ್ನಲ್ಲಿ ಘೋಷಣೆ ಮಾಡಿದಂತಹ ಭರವಸೆಗಳಲ್ಲಿ ಕೆಲವೊಂದಕ್ಕೆ ಇನ್ನೂ ಸಹ ಸರ್ಕಾರಿ ಆದೇಶ ಆಗಿಲ್ಲ ಮತ್ತು ಕೆಲವೊಂದಕ್ಕೆ ಆ ಆದೇಶ ಆಗಿದ್ದು ಸಹ ಫರ್ದರ್ ಪ್ರಕ್ರಿಯೆಗಳಾಗಿಲ್ಲ. ಅದನ್ನು ಆದಷ್ಟು ಬೇಗವಾಗಿ ಮುಗಿಸುವ ಮೂಲಕ ಈ ವರ್ಷಾಂತ್ಯದ ಒಳಗೆ ಬಹುತೇಕ ಎಲ್ಲ ಕಾಮಗಾರಿಗಳನ್ನು ಅಥವಾ ಏನು ರಾಜ್ಯ ಸರ್ಕಾರ ಅನುಮೋದನೆ ಕೊಟ್ಟಂತ ಎಲ್ಲ ಯೋಜನೆಗಳನ್ನು ಜಾರಿ ಮಾಡಿಸುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡಬೇಕು. ಮತ್ತು ಈಗಾಗಲೇ ಸುಮಾರು ಕಳೆದ ನಾಲ್ಕೈದು ತಿಂಗಳಿಂದ ಚುನಾವಣೆ ಕಾರ್ಯಗಳಿಗೋಸ್ಕರ ಬಹುತೇಕ ಅಧಿಕಾರಿಗಳು ಸುಮಾರು ಜನವರಿ ತಿಂಗಳಿಂದನೂ ಸಂಪೂರ್ಣವಾಗಿ ಚುನಾವಣೆ ಕಾರ್ಯ ತೊಡ ತೊಡಗಿಸ್ಕೊಂಡಿರೋ ಕಾರಣಕ್ಕೋಸ್ಕರ ಅಭಿವೃದ್ಧಿಗೆ ಹಿನ್ನಡೆ ಆಗಿದೆ. ಹೀಗಾಗಿ ಇನ್ನಷ್ಟು ಅಧಿಕಾರಿಗಳು ಒಂದು ಚಳಿಯನ್ನು ಬಿಟ್ಟು ಅದಕ್ಕೆ ಕೆಲಸವನ್ನು ಮಾಡೋ ಮೂಲಕ ಅಭಿವೃದ್ಧಿ ಕಾರ್ಯಗಳಿಗೆ ಚುರುಕನ್ನು ಮುಟ್ಟಿಸಬೇಕು ಅಂತ ಒಂದು ಸಲಹೆಯನ್ನು ಸಿಎಂ siddaramaiah ಈ ಒಂದು ಸಭೆಯಲ್ಲಿ ಅಧಿಕಾರಿಗಳಿಗೆ ನೀಡಿದ್ದಾರೆ. ದಿವ್ಯಶ್ರೀ.
Thank you Rajappa ನಿಮ್ಮೆಲ್ಲ ಮಾಹಿತಿಗಾಗಿ.
ನೋಡಿ, ಸಿಎಂ siddaramaiah ನವರು ವಿಡಿಯೋ ಕಾನ್ಫರೆನ್ಸ್ನ ಮೂಲಕ ಇವತ್ತು ಒಂದು ಸಭೆಯನ್ನ ನಡೆಸಿದ್ದಾರೆ. ಡಿಸಿಗಳ ಜೊತೆ ನಡೆದಿರುವಂತಹ ಸಭೆ ಇದು. ಸಭೆಯಲ್ಲಿ ರಾಜ್ಯದಾದ್ಯಂತ ಯಾವ ರೀತಿಯ ಬರದ ಸಮಸ್ಯೆ ಇದೆ ಮತ್ತು ಅದಕ್ಕೆ ಯಾವ ರೀತಿಯ ಸೂಕ್ತ ಪರಿಹಾರವನ್ನು ಒದಗಿಸಬೇಕು, ಬರ ಪರಿಹಾರದ ಹಣ ವಿತರಣೆ ಮತ್ತು ಮುಂದಿನ ಮುಂಜಾಗ್ರತಾ ಕ್ರಮಗಳು ಮಳೆಯ ನಿಮಿತ್ತ ಯಾವ ರೀತಿ ತೆಗೆದುಕೊಳ್ಬೇಕು, ಇದೆಲ್ಲದರ ಬಗ್ಗೆ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ ಮತ್ತು ಸೂಚನೆಯನ್ನು ಕೂಡ siddaramaiah ನವರು ಕೊಟ್ಟಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.